ಹರೇ ಶ್ರೀನಿವಾಸ. ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿಪ್ಪಂತೆ ಮರಳು ಮಾಡಿಕೊಂಡೆ ಎಲ್ಲೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿಪ್ಪಂತೆ ಮರಳು ಮಾಡಿಕೊಂಡೆ ಎಲ್ಲೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ. ಜ್ಞಾನಿಗಳು ನಿತ್ಯ ಅನ್ನ ಪಾನಾದಿಗಳನ್ನು ಬಿಟ್ಟು, ಜ್ಞಾನಿಗಳು ನಿತ್ಯ ಅನ್ನ ಪಾನಾದಿಗಳನ್ನು ಬಿಟ್ಟು ನಾನಾ ವಿಧ ತಪದಲ್ಲಿದ್ದರು, ನಾನಾ ವಿಧ ತಪದಲ್ಲಿದ್ದರು ಧ್ಯಾನಕ್ಕೆ ಸಿಲುಕದವನ ಮರಳು ಮಾಡಿಕೊಂಡೆ ಎಲ್ಲೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ. ಸರ್ವಸಂಗವನ್ನು ಬಿಟ್ಟು ಸನ್ಯಾಸಿಯಾದ ಕಲಕು, ಸರ್ವಸಂಗವನ್ನು ಬಿಟ್ಟು ಸನ್ಯಾಸಿಯಾದ ಕಲಕು, ಸರ್ವದಾ ತನ್ನೆದೆಯ ಮೇಲೆ, ಸರ್ವದಾ ತನ್ನೆದೆಯ ಮೇಲೆ ಬಿಡದೆ ನಿನ್ನ ಧರಿಸಿದಂತೆ ಮರಳು ಮಾಡಿಕೊಂಡೆ ಎಲ್ಲೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ. ಪ್ರಳಯ ಕಾಲದಲ್ಲಿ ಆಲ ದೆಲೆಯ ಮೇಲೆ ಮಲಗಿದ್ದಾಗ, ಪ್ರಳಯ ಕಾಲದಲ್ಲಿ ಆಲ ದೆಲೆಯ ಮೇಲೆ ಮಲಗಿದ್ದಾಗ ಹಲವು ಆಭರಣಗಳ, ಹಲವು ಆಭರಣಗಳ ಛಲವು ಆಗಿ ಜಾಣತನದಿ ಮರಳು ಮಾಡಿಕೊಂಡೆ ಎಲ್ಲೇ, ಮರಳು ಮಾಡಿಕೊಂಡೆ ಎಲ್ಲೇ ಮಾಯಾದೇವಿಯೇ.
ರಂಗನು ಭೂಲೋಕದಿ ಭುಜಂಗ ಗಿರಿಯೊಳ ಮೇಲೂ, ರಂಗನು ಭೂಲೋಕದಿ ಭುಜಂಗ ಗಿರಿಯೊಳ ಮೇಲೂ, ಮಂಗಪತಿಯಾಗಿ ನಿನ್ನ, ಮಂಗಪತಿಯಾಗಿ ನಿನ್ನ ಅಂಗೀಕರಿಸುವಂತೆ ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ ಮಾಯಾದೇವಿಯೇ. ಮಕ್ಕಳನ್ನು ಪಡೆದರೆ ನಿನ್ನ ಚೊಕ್ಕತನವು ಪೋಪುದೆಂದು, ಮಕ್ಕಳನ್ನು ಪಡೆದರೆ ನಿನ್ನ ಚೊಕ್ಕತನವು ಪೋಪುದೆಂದು, ಹೊಕ್ಕಳೋಳು ಮಕ್ಕಳ ಪಡೆದು, ಹೊಕ್ಕಳೋಳು ಮಕ್ಕಳ ಪಡೆದು ಕಕ್ಕುಲಾತಿ ಪಡುವಂತೆ ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ ಮಾಯಾದೇವಿಯೇ. ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ, ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ, ತೊಡೆಯ ಮೇಲೆ ಲಕುಮಿಯಾಗಿ, ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿಸುವಂತೆ ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ ಮಾಯಾದೇವಿಯೇ. ಎಂದೆಂದಿಗೂ ಮರೆಯೇ ನಿನ್ನ ಆನಂದಾದಿ ಜನರಿಗೆಲ್ಲ, ಎಂದೆಂದಿಗೂ ಮರೆಯೇ ನಿನ್ನ ಆನಂದಾದಿ ಜನರಿಗೆಲ್ಲ, ತಂದು ತೋರೆ ಸ್ವಾಧೀನ, ತಂದು ತೋರೆ ಸ್ವಾಧೀನ ಪುರಂದರ ವಿಠಲರಾಯ, ತಂದು ತೋರೆ ಸ್ವಾಧೀನ ಪುರಂದರ ವಿಠಲರಾಯ, ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿಪ್ಪಂತೆ ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ, ಮರಳು ಮಾಡಿಕೊಂಡೇ ಎಲ್ಲೇ ಮಾಯಾದೇವಿಯೇ. ಹರೇ ಶ್ರೀನಿವಾಸ.